ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ವತಿಯಿಂದ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಮಾಡುವ ವೈದ್ಯ ಪದ್ಧತಿ ನಿಜವಾದ ಪದ್ಧತಿ, ನಕಲಿ ವೈದ್ಯರು ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು ಇಂದು ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಪಾರಂಪರಿಕ ವೈದ್ಯ ಪದ್ಧತಿ ಉಳಿಯಲೇಬೇಕು. ಪಾರಂಪರಿಕ ವೈದ್ಯ ಪದ್ಧತಿ ಉಳಿಯಲೇಬೇಕು. ಪಾರಂಪರಿಕ ವೈದ್ಯ ಪದ್ಧತಿಗೆ, ಪಾರಂಪರಿಕ ವೈದ್ಯ ಪದ್ಧತಿಗೆ.
ಇವತ್ತಿಗೆ ಇವತ್ತಿನ ಈ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಮನವಿ ಪತ್ರ ಕೊಡೋದು ಏನಂತಂದರೆ, ಏನು ಈ ಇವತ್ತಿನ ದಿನ ಪತ್ರಿಕೆಯಲ್ಲಿ ನಕಲಿ ಪಾರಂಪರಿಕ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋ ವಿಷಯ ಏನು ಹೇಳಿದ್ರಲ್ಲ, ಅದು ನಮ್ಮದು ಸ್ವಾಗತಾರ್ಹ. ನಾವು ಅದೇ ಥರನೇ ಈ ಒಂದು ಡಿ ಸಿ ಅವರಿಗೆ ನಾವು ಮನವಿ ಕೊಡೋದೇನಂತಂದರೆ, ನಕಲಿ ವೈದ್ಯರನ್ನ ಕ್ರಮ ಯಾವ ಥರ ಕೈಗೊಳ್ತೀರಿ, ಅದೇ ಥರನೇ ನಮ್ಮ ನಿಜವಾದ ಪಾರಂಪರಿಕ ವೈದ್ಯರಿಗೆ ರಕ್ಷಣೆ ಬೇಕು ಮತ್ತು ಸರ್ಕಾರಕ್ಕೆ ಮಾನ್ಯತೆ ಬಗ್ಗೆ ಶಿಫಾರಸು ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಇದೇ ರೀತಿಯಾಗಿ ನಮ್ಮ ಕಲ್ ಈ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪಾರಂಪರಿಕ ವೈದ್ಯರಿಗೆ ಯಾವುದೇ ರೀತಿಯಲ್ಲಿ ನಿಜವಾದ ವೈದ್ಯರಿಗೆ ತೊಂದರೆಯಾದಲ್ಲಿ ಅವರು ಆ ಒಂದು ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ನಮಗೆ ಯಾವುದೇ ಥರ ತೊಂದರೆ ಆಗದ ರೀತಿಯಲ್ಲಿ ತಾವು ನೋಡಿಕೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ. ರಾಜ್ಯಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿಯಲ್ಲಿ ಪಾರಂಪರಿಕ ವೈದ್ಯರಿಗೆ ಸರ್ಕಾರ ಮಾನ್ಯತೆ ದೊರಕಿಸಿಕೊಟ್ಟಿದೆ, ಅದೇ ಥರ ನಮ್ಮ ಕರ್ನಾಟಕದ ಪಾರಂಪರಿಕ ವೈದ್ಯರಿಗೆ ಮಾನ್ಯತೆಯನ್ನು ಕಲ್ಪಿಸಿಕೊಡ್ಬೇಕಂತಲ್ಲಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಈ ಒಂದು ಪಾರಂಪರಿಕ ವೈದ್ಯ ಎಲ್ಲ ಬಂಧು ಬಳಗದ ಜೊತೆಗೆ ಇವತ್ತು ನಾವು ತಮಗೆ ಸಂದೇಶ ತಿಳಿಸೋದೇನಂತಂದರೆ, ಈ ಒಂದು ಪಾರಂಪರಿಕ ವೈದ್ಯ ಪದ್ಧತಿ ಬೆಳೆದ್ರೆ ನಮ್ಮ ಮುಂದಿನ ಜೀವನ ತುಂಬ ಅಚ್ಚುಕಟ್ಟಾಗಿ ಆರೋಗ್ಯಕರವಾಗಿ ನಡೀತೆ ಅಂತೇಳಿ ಈ ಮೂಲಕ ತಿಳಿಸ್ತಿದ್ದೇವೆ.
ಜೊತೆಗೆ
ವೈದ್ಯ ಆನಂದ್ ಏರೂರ್, ರಾಜ್ಯ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ.
ಜನರಿಗೆ ನಾವು ಈ ಮೂಲಕ ಸಂದೇಶ ಕೊಡೋದೇನೆಂದರೆ, ಪಾರಂಪರಿಕ ವೈದ್ಯತರ ವೈದ್ಯ ಪದ್ಧತಿಯಲ್ಲೂ ನಕಲಿ ವೈದ್ಯರಿದ್ದಾರೆ. ಯೂಟ್ಯೂಬು ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಏನೋ ಒಂದು ನೋಡಿ ಯಾವುದೋ ಒಂದು ತಪ್ಪಲ ಕೊಟ್ಟು ನಾನು ವೈದ್ಯ ಮಾಡ್ತೀನಿ ವೈದ್ಯ ಮಾಡ್ತೀನಿ ಅಂತ ಪಾರಂಪರಿಕ ವೈದ್ಯರು ಅಂತ ಹೇಳ್ಕೊಂಡು ಬರ್ತಿದ್ದಾರೆ. ಎಲ್ಲರೂ ಪಾರಂಪರಿಕ ವೈದ್ಯರಲ್ಲ. ನಮ್ಮ ಪಾರಂಪರಿಕ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನಲ್ಲಿ ಸದಸ್ಯತ್ವವನ್ನು ಹೊಂದಿ ಅಲ್ಲಿ ಒಂದು ಪರೀಕ್ಷೆಗೆ ಒಳಪಟ್ಟು, ಮೌಖಿಕ ಪರೀಕ್ಷೆಯಲ್ಲಿ ಒಳಪಟ್ಟು ಆ ಒಂದು ಮಾನ್ಯತಾ ಪತ್ರವನ್ನು ಯಾರು ಪಡೆದುಕೊಂಡಿರ್ತಾರೆ ಅವರು ಮಾತ್ರ ಪಾರಂಪರಿಕ ವೈದ್ಯರು. ಜನರು ಅವ್ರ ಹತ್ರ ಔಷಧಿ ತೊಗೊಳ್ರಿ, ಅಲ್ಲಿ ತಮ್ಮ ಜೀವಕ್ಕೆ ಏನು ಹಾನಿ ಆಗೋದಿಲ್ಲ ಅಂತ ಈ ಮೂಲಕ ಪರಿಷತ್ನಿಂದ ತಮಗೆ ತಿಳಿಸ್ತಾ ಇದ್ದೀನಿ. ಅವರು ಒಂದು ತಾವೇನು ಗ ಚಿಕಿತ್ಸೆ ನೀಡುವ ಒಂದೆರಡು ಮೂರು ರೋಗಗಳಿಗೆ ಒಬ್ಬರು ಎಮ್ ಡಿ ಡಾಕ್ಟರ್ ಇರ್ತಾರೆ, ಗಿಡಮೂಲಿಕಾ ಸಸ್ಯಶಾಸ್ತ್ರ ತಜ್ಞರಿರ್ತಾರೆ, ಮತ್ತು ಪಾರಂಪರಿಕ ವೈದ್ಯರಲ್ಲಿ ಹಿರಿಯ ವೈದ್ಯರಿರ್ತಾರೆ. ಒಟ್ಟು ಒಂದು ಐದು ಜನರ ಎದುರುಗಡೆ ಅವರು ಮೌ ಮೌಖಿಕವಾಗಿ ಈ ಕಾಯಿಲೆಗೆ ನಾನು ಇಂಥ ಗಿಡಮೂಲಿಕೆಗಳನ್ನ ಬಳಸ್ತೀನಿ ಅಂತ ಗಿಡಮೂಲಿಕೆಗಳ ಹೆಸರು ಮಾತ್ರ ಹೇಳ್ಬೇಕು. ಅವರು ಹೇಳಿದಾಗ ಆ ಗಿಡಮೂಲಿಕೆಗಳಲ್ಲಿ ವಿಷಯ ಇದ್ದ ವಿಷಯ ಇದ್ದರೆ ಅದನ್ನು ಶುದ್ಧೀಕರಣ ಮಾಡಿಕೊಳ್ಳೋದು ಪ ಪರಿಷತ್ ಹೇಳ್ಕೊಡುತ್ತೆ. ಇದು ಸರಿಯಾಗಿದ್ದಾರೆ, ಇವರು ಔಷಧಿ ಕೊಡ್ಬೋದು, ಸರಿಯಾಗಿದ್ದಾರೆ, ಜ್ಞಾನ ಸರಿಯಾಗಿದೆ ಅಂದಾಗ ಪರಿಷತ್ ಅವರಿಗೆ ಮಾನ್ಯತಾ ಪತ್ರವನ್ನು ಕೊಡುತ್ತೆ. ಅಂಥ ಒಂದು ಮಾನ್ಯತಾ ಪತ್ರವನ್ನು ಇಟ್ಕೊಂಡು ದಾಖಲೆ ನಮಗೆ ಕೊಟ್ಟವರು ಮಾತ್ರ ಆ, ಪಾರಂಪರಿಕ ವೈದ್ಯರಾಗಿರ್ತಾರೆ. ಅವ್ರ ಹತ್ರ ಮಾತ್ರ, ನಿಜವಾದ ಪಾರಂಪರಿಕ ವೈದ್ಯರಿರ್ತಾರೆ, ಅವರ ಮಾತ್ರ ಮಾತ್ರ ಇವರು ಜನರು ಔಷಧಿ ತೊಗೊಂಡಾಗ ಅವರಿಗೆ ಯಾವುದೇ ಪ್ರಾಣ ಹಾನಿ ಆಗಲ್ಲ, ಅಡ್ಡ ಪರಿಣಾಮ ಆಗಲ್ಲ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಟ್ಟು ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ನಲ್ಲಿ ಮುಂದೆ ಮೂರು ಸಾವಿರದ ಐದುನೂರು ಜನ ವೈದ್ಯರಿದ್ದಾರೆ ಸರ್ ಈಗ. ಸರ್ ಖಂಡಿತ ನಾವು ಪಾರಂಪರಿಕ ವೈದ್ಯರೇನಿದ್ದೀವಿ, ತಲೆಮಾರುಗಳಿಂದನೂ ಪಾರಂಪರಿಕ ಚಿಕಿತ್ಸೆಯನ್ನು ಮಾಡ್ಕೊತ ಬಂದಿದ್ದೀವಿ. ಆ ತಾತ ಮುತ್ತಾತ ನಾಲ್ಕಾರು ತಲೆಮಾರುಗಳಿಂದ ಅದ್ರ ಮೇಲೇ ನಾವು ಜೀವನ ನಡೆಸ್ತಿದ್ದೀವಿ. ನಮಗೆ ಆ, ಹೆಚ್ಚಿನ ಓದು ಓದಿಲ್ಲ, ಮತ್ತು ಇವತ್ತಿಗೂ ಅದೇ ಆ, ಒಂದಿಷ್ಟು ಕಡಿಮೆ ಆ, ದುಡ್ಡಿನಲ್ಲಿ ಬೇರೆ ಬೇರೆ ಉದ್ಯೋಗಗಳನ್ನು ನಾವು ಅವಲಂಬಿಸಿಕೊಂಡಿಲ್ಲ. ಇದರಲ್ಲೇ ಬಂದಿರೋದ್ರಲ್ಲೇ ನಾವು ಜೀವನ ಸಾಗಿಸ್ತಿದ್ದೀವಿ. ಸರ್ಕಾರ ನಮ್ಗೆ ಏನಾದರೂ ಒಂದಿಷ್ಟು ಮಾನ್ಯತೆಯನ್ನು ನೀಡಿ ಸರ್ಕಾರದಿಂದ ಆ, ಬೇರೆ ಬೇರೆ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ ಸರ್. ವಯಸ್ಸಾದವರು ಇದ್ದಾರೆ ಸರ್, ಆ ಹಿರಿಯ ವೈದ್ಯರನ್ನು ಗುರುತಿಸಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋದ್ರ ಜೊ ಮೂಲಕ ಅವ್ರಿಗೇನಾದರೂ ಮಾಶಾಸನ ಕೊಟ್ಟು ಗೌರವಿಸಬೇಕು ಅಂತ ಕೂಡ ನಾವು ಪರಿಷತ್ತಿನಿಂದ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೀವಿ ಸರ್.
ಅವ್ರನ್ನು ಗೌರವಿಸ ಸರ್ಕಾರಕ್ಕೆ
ಒಂದು ನಾಲ್ಕೈದು ಬೇಡಿಕೆಗಳಿದ್ದಾವೆ. ಪ್ರತಿ ಗ್ರಾಮದಲ್ಲೂ ಒಂದು ಪಂಚವಟಿ ವನ ಅಥವಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಧನ್ವಂತರಿ ವನ ಅಂತ ಮಾಡಿ ಅಲ್ಲೊಂದು ಧನ್ವಂತರಿ ಭವನ ಅಂತ ಮಾಡಿಕೊಡ್ರಿ ಅಂತ ಕೇಳಿದ್ದೀವಿ. ಆ, ಅದೇ ನಿಟ್ಟಿನಲ್ಲಿ ಹಿರಿಯ ವೈದ್ಯರಿಗೆ ಗೌರವ ಸ- ಮಹಾಶಾಸನ, ರಾಜ್ಯೋತ್ಸವ ಪ್ರಶಸ್ತಿ ರಾಜ್ಯೋತ್ಸವ ಪ್ರಶಸ್ತಿ ಆ ರೀತಿ
ವೈದ್ಯರ ಮಕ್ಕಳಿಗೆ ಆಲ್ರೆಡಿ ಈಗ ಎರಡು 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 ಪರ್ಸೆಂಟ್ ಇದು ಕೊಡ್ತಾ ಇದ್ದಾರೆ ಈಗ ಸರ್ಕಾರ ಪಾರಂಪರಿಕ ವೈದ್ಯರ ಮಕ್ಕಳಿಗೆ.
ಟೂ ಪರ್ಸೆಂಟ್ ಇದೆ ಸರ್. ಪಾರಂಪರಿಕ ವೈದ್ಯರ ಮಕ್ಕಳಿಗೆ ಬಿ ಎಮ್ ಎಸ್ ಸೀಟು ನೀಟಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಿದವರಿಗೆ ಟೂ ಪರ್ಸೆಂಟ್ ಇದೆ. ಟೂ ಪರ್ಸೆಂಟ್ ಅಂದರೆ ಅದು ಎರಡು ಸೀಟ್ ಕೊಡ್ತಾ ಇದ್ದಾರೆ, ಅದು ಟೂ ಪರ್ಸೆಂಟ್ ಆಗಬೇಕು, ಟೂ ಪರ್ಸೆಂಟ್ ಆಗಿ ಜಾರಿಗೆ ಬರಬೇಕು.
ಅದು ಟೂ ಪರ್ಸೆಂಟ್ ಜಾರಿಗೆ ಬರ್ಬೇಕು.
ಹೆಚ್ಚಿನ ಪ್ರಮಾಣದಲ್ಲಿ ಪಾರಂಪರಿಕ ವೈದ್ಯರನ್ನ ಆ, ಗಮನಿಸಿ ನಮಗೇನು ಬೇಕು ಸೌಲಭ್ಯಗಳನ್ನ ಕೊಡುವಲ್ಲಿ ಸರ್ಕಾರ ಮುಂದಾಗಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇವೆ ಸರ್. ಕುಮಾರಸ್ವಾಮಿ, ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ.